ಅಣ್ಣ, ಅಣ್ಣ ಎಲ್ಲಿದ್ದೀರಣ್ಣ? ಸೆಲ್ವಣ್ಣ, ಅಣ್ಣ, ಅಣ್ಣ, ಸೆಲ್ವಣ್ಣ, ಸೆಲ್ವಣ್ಣ. ದಿವ್ಯನ ಕೊಲೆ ಮಾಡಿರೋ ಜಾಗಕ್ಕೆ ತಾನೇ ಬರಕ್ಕೆ ಹೇಳಿದ್ರು. ಅಣ್ಣ ಇಲ್ಲಿಗೆ ತಾನೇ ಬರಕ್ಕೆ ಹೇಳಿದ್ದು? ಇದೇ ದಿವ್ಯನ ಕೊಲೆ ಮಾಡಿದ ಜಾಗ ಅಲ್ವಾ? ಇಲ್ಲಿಗೆ ತಾನೇ ಬರಕ್ಕೆ ಹೇಳಿದ್ರು. ಅಣ್ಣ ಕಾಣಿಸ್ತಿಲ್ವಲ್ಲ? ಸೆಲ್ವಣ್ಣ, ಅಣ್ಣ, ಅಣ್ಣ, ಸೆಲ್ವಣ್ಣ, ಅಣ್ಣ. ಅಪ್ಪ, ಅಯ್ಯೋ.
ಏನೋ ಮಣಿ, ಭಯ ಪಟ್ಬಿಟ್ಯಾ?
ಹೌದಣ್ಣ, ಯಾಕೆ ನಿಂಗೆ ಭಯ ಪಡಿಸಿದ್ರಿ? ಈಗಾಗಲೇ ತುಂಬ ಭಯಪಟ್ಕೊಂಡು ಇಲ್ಲಿವರೆಗೂ ಬಂದಿದ್ದೀನಿ.
ಈ ಸೆಲ್ವ ಇರ್ಬೇಕಾದ್ರೆ ಯಾಕೋ ಭಯ? ಭಯ ಪಡ್ಬೇಡ ಮಣಿ, ಅದೇನೇ ಇದ್ರೂ ನಾನ್ ನೋಡ್ಕೋತೀನಿ. ನಿನ್ನ ಸೇಫಾಗಿ ಕಳಿಸ್ಕೊಡ್ಬೇಕಾಗಿರೋದು ನನ್ ಜವಾಬ್ದಾರಿ.
ಎಲ್ಗಣ?
ನಿನ್ಮೂರ್ಗೆ ಕಣೋ, ನೀನ್ ಹುಟ್ಟಿದ ಊರ್ಗೆ. ನೀನ್ ಅಲ್ಲಿಗೆ ಹೋಗ್ಬೇಕು ತಾನೇ?
ಹೌದಣ್ಣ. ಅಣ್ಣ, ಒಂದು ಐಡಿಯಾ ಇದೆಯಾ ಅಂತ ಹೇಳಿದ್ರಲ್ಲ, ಅದೇನು ಐಡಿಯಾ ಅಣ್ಣ?
<laughs>
ಎಲ್ಗಣ?
ಮಣಿ, ಅದೇನಂದ್ರೆ <laughs> ನಾವೀಗೇನ್ ಮಾಡ್ತೀವಿ ಅಂತಂದ್ರೆ, ಪೊಲೀಸ್ನವ್ರ ಹತ್ರ ನೀನು ಸಿಕ್ಕಾಕೋಬಾರ್ದು, ನಾನು ಸಿಕ್ಕಾಕೋಬಾರ್ದು. <laughs> ಮತ್ತೆ ಮತ್ತೆ ಇನ್ನೊಂದು ಕೊಲೆ ಮಾಡ್ಬೇಕು.
ಅಣ್ಣ, ಒಂದು ಕೊಲೆ ಮುಚ್ಚಿಡೋಕೆ ಇನ್ನೊಂದು ಕೊಲೆ ಏನಣ್ಣ?
<laughs> ಏನೋ ಮಣಿ, ಇಷ್ಟೊಂದು ಭಯ ಪಡ್ತೀಯ? ಮುಳ್ಳನ್ನ ಮುಳ್ಳಿಂದನೇ ತೆಗಿಬೇಕು ಕಣೋ. ಅದೇ ಥರ ಒಂದು ಕೊಲೆಯಿಂದ ತಪ್ಪಿಸ್ಕೊಳ್ಳೋದಕ್ಕೆ ಇನ್ನೊಂದು ಕೊಲೆನ್ ಮಾಡ್ಲೇಬೇಕು.
ಅದು ಸರಿ ಅಣ್ಣ. ಯಾರನ್ನ ಕೊಲೆ ಮಾಡ್ತೀವಣ್ಣ? ಎಲ್ಲಿ ಯಾವಾಗ ಕೊಲೆ ಮಾಡಬೇಕು?
ಅವನನ್ನ ಕೊಲೆ ಮಾಡೋದಕ್ಕಿಂತ ಮುಂಚೆ ಎವಿಡೆನ್ಸನ್ನ ನಾವೇ ಕ್ರಿಯೇಟ್ ಮಾಡಬೇಕು. ಹೇಗೆ ಅಂದ್ರೆ, ದಿವ್ಯನ್ನ ನಾವೀಗ ಕೊಲೆ ಮಾಡೋದಕ್ಕೆ ಹೋಗ್ತಾ ಇದ್ದೀವಿ ಅಂತ ಮಾಡಿದ್ನಲ್ಲ, ಅವನೇ ತನ್ನ ಕೈಯಾರೆ ತಾನೇ ಲೆಟ್ರ್ ಬರ್ದಿರೋ ಹಾಗೆ ಒಂದು ಲೆಟರ್ನ ನಾವೇ ಬರಿಬೇಕು.
ಅಣ್ಣ ಸೂಪರ್ ಐಡಿಯಾ ಅಣ್ಣ, ನಿಮ್ಮ ತಲೆನೇ ತಲೆ ಕಣಣ್ಣ. ಸರಿ ಅಣ್ಣ, ಆ ಲೆಟ್ರ್ ಯಾರಣ್ಣ ಬರಿಬೇಕು?
ಬೇರೆ ಯಾರು ಮಣಿ, ನೀನೇನೆ.
ಹಾಂ, ನಾನಾ?
ಮತ್ತೆ ನಾನಾ? ನಾವಿವಾಗ ಸಾಯಿಸ್ತಾ ಇರೋದು ನಿನ್ನ ವಯಸ್ಸಿನವನನ್ನ. ಹಾಗೆ ನೋಡೋದಕ್ಕೆ ನಿಂತರನೇ ಇದ್ದಾನೆ. ಅದಕ್ಕೆ ನಿನ್ನ ಕೈಯಾರೆ ಲೆಟ್ರ್ ಬರೆದ್ರೆ ಚೆನ್ನಾಗಿರುತ್ತೆ ಕಣೋ, ಯಾರಿಗೂ ಸಂದೇಹನೇ ಬರಲ್ಲ.
ಅಣ್ಣ ನೀವು ಹೇಳಿದ್ರೆ ಸರಿಯಾಗಿ ಇರುತ್ತಣ್ಣ, ಆದರೆ ಲೆಟ್ರ್ ಬರೋದಕ್ಕೆ ಪೇಪರ್ ಪೆನ್ ಇಲ್ಲಣ್ಣ.
ನೋಡ್ದ್ಯಾ, ರೆಡಿಯಾಗಿಟ್ಟಿದ್ದೀನಿ. ಆ ಬಾಮಣಿ ಕುತ್ಕೋ, ಅವಾಗ ತಾನೇ ಚೆನ್ನಾಗಿ ಬರಿಬೋದು. ತಗೋ ತಗೋ ಪೆನ್ನು, ನಾನು ಹೇಳೋ ಥರ ಬರಿ.
ಹೇಳಣ್ಣ.
ಗೌರವಾನ್ವಿತ
ಗೌರವಾನ್ವಿತ
ಪೊಲೀಸ್ ಕಮಿಷನರ್ ಅವರಿಗೆ
ಪೊಲೀಸ್ ಕಮಿಷನರ್ ಅವರಿಗೆ
ನಾನು ಈ ಪತ್ರವನ್ನು ಯಾರ ಬಲವಂತವೂ ಇಲ್ಲದೆ ಸ್ವಯಾರ್ಜಿತವಾಗಿ ಬರೆಯುತ್ತಿದ್ದೇನೆ.
ಈ ಪತ್ರವನ್ನು ಯಾರ ಬಲವಂತವೂ ಇಲ್ಲದೆ ಸ್ವಯಾರ್ಜಿತವಾಗಿ ಬರೆಯುತ್ತಿದ್ದೇನೆ. ಅಣ್ಣ ಸ್ವಲ್ಪ ನಿಧಾನಕ್ಕೆ ಹೇಳಣ್ಣ, ನಾನೇ ಐದನೇ ಕ್ಲಾಸ್ವರೆಗೂ ಓದಿದ್ದೀನಿ, ಬರಿತಾ ಇದ್ದೀನಿ, ಬರೀತಿದ್ದೀನಿ.
ಏನೋ? ಸರಿ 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 ಬರಿ. ನನ್ನ ಸ್ವಯಂ ಪ್ರೇರಣೆಯಿಂದ ಬರೆಯುತ್ತಿದ್ದೇನೆ. ದಿವ್ಯಾ ಎಂಬ ಹುಡುಗಿಯನ್ನು ನಾನು ಕಾಲೇಜಲ್ಲಿ ಓದಬೇಕಾದ್ರೆ.
ನಾನು ಕಾಲೇಜಲ್ಲೇ ಓದ್ಬೇಕಾದ್ರೆ ಓದ್ಬೇಕಾದ್ರೆ ಅಣ್ಣ ನನಗೊಂದು ಡೌಟ್ ಅಣ್ಣ, ನಾನೆಲ್ಲಣ್ಣ ಕಾಲೇಜ್ಗೆ ಹೋಗಿದ್ದೆ?
ಏನೋ? ಅಯ್ಯೋ, ನೀನಲ್ಲ ಕಣೋ. ಅದೇನು ಅಂದ್ರೆ, ದಿವ್ಯನ್ನ ಕೊಲೆ ಮಾಡ್ದ ನೋಡು ಅವನು.
ಹೌದೌದು. ಓ ಸರಿ ಅಣ್ಣ.
ಆ ಬರಿ.
ಆವಾಗ
ನಡೆದ ಜಗಳದಲ್ಲಿ ಕೋಪದಿಂದ ದಿವ್ಯಾಳನ್ನು ನಾನು ಕೊಂದುಬಿಟ್ಟೆ.
ನಡೆದ ಜಗಳದಲ್ಲಿ ಕೋಪದಿಂದ ದಿವ್ಯಾನ ನಾನು ಕೊಂದಿದ್ದೇನೆ.
ಇದು ನಾನು
ಇದು ನಾ
ಕೊಲೆ ಮಾಡಬೇಕೆಂಬ ಉದ್ದೇಶ
ಕೊಲೆ ಮಾಡಬೇಕು ಎನ್ನುವ ಉದ್ದೇಶ ಹಾಂ
ಆ ಇರಲಿಲ್ಲ.
ಇರಲಿಲ್ಲ.
ಇದರಲ್ಲಿ ಯಾರಿಗೂ
ಇದು ಬೇರೆ ಯಾರಿಗೂ ಸಂಬಂಧ ಇಲ್ಲ.
ಸಂಬಂಧವಿಲ್ಲ. ಇಂತಿ ನಿಮ್ಮ.
ಇಂತಿ. ಯಾರಣ್ಣ ಸೈನ್ ಮಾಡ್ಬೇಕಾಗಿರೋದು?
<laughs>
ಆ ಹುಡುಗನ ಹೆಸರು ಏನಣ್ಣ?
ನಿನ್ನ ಹೆಸರೇ ಕಣೋ, ನಿನ್ನ ಹೆಸರೇ ಆ ಹುಡುಗಂದು.
ಹಾಂ,
ಅವನ ಹೆಸರು ಮಣಿನೇ, ಅದಕ್ಕೆ ಮಣಿ ಅಂತ ನೀನೇ ಸೈನ್ ಮಾಡ್ಬಿಡು.
ನಾನು ಸೈನ್ ಮಾಡಿದ್ರೆ ನನಗೆ ಯಾವುದೂ ಸಮಸ್ಯೆ ಆಗೋದಿಲ್ಲ ತಾನೇ? ಪೊಲೀಸರನ್ನ ಹಿಡ್ಕೊಂಡಿದ್ದಿಲ್ಲ ತಾನೇ?
ಲೇ, ಏನೂ ಆಗಲ್ಲ ಕಣೋ, ಭಯ ಪಡದೆ ಸೈನ್ ಮಾಡೋ.
ಅಣ್ಣ.
ಹಾಕಲೇ.
ಅಣ್ಣ, ಅವನ ಹೆಸರು ನನ್ನ ಹೆಸರು ಒಂದೇ ಆಗಿರೋದ್ರಿಂದ ನಾನು ಸೈನ್ ಮಾಡಿಬಿಟ್ಟೆ.
ಹಾ
ಯಾರಣ್ಣ ಕೊಲೆ ಮಾಡ್ತೀವಿ?
ಮಣಿ, ದಿವ್ಯನ್ ಕೊಲೆ ಮಾಡಿದ್ದು ನೀನೇ ಅಲ್ವಾ?
ಹೌದಣ್ಣ, ನಾನಣ್ಣ ಕೊಲೆ ಮಾಡಿದ್ದು.
ಮಣಿ, ನೀನ್ ತಾನೇ ದಿವ್ಯನ ಕೊಲೆ ಮಾಡಿದ್ದು, ಅದಕ್ಕೆ ನಾನ್ ನಿನ್ನ ಕೊಲೆ ಮಾಡ್ಬಿಡ್ತೀನಿ.
ಅಣ್ಣ, ಕೆಟ್ಟವ್ರ ಜೊತೆ ಸವಾಸ ಮಾಡಬಾರ್ದು ಅಂತ ಹೇಳ್ತಾರೆ. ಆ ಕೆಲಸ ನಾನು ಮಾಡಿದೆ, ಅವರಿಂದನೇ ಸಾವು ಬರುತ್ತೆ. ಅದನ್ನ ನಾನು ಇವಾಗ ಅರ್ಥ ಮಾಡ್ಕೊಂಡೆ ಅಣ್ಣ. ಅಣ್ಣ, ನಿನ್ನ ಸಹಿಸಕ್ಕೊಬ್ರು ಬರ್ತಾರಣ್ಣ, ಅವಾಗ ಗೊತ್ತಾಗುತ್ತೆ ಈ ನನ್ನ ನೋವು.
ಲೇ, ಅವನು ಕೂಡ ಇದೇ ತರ ಅವನ ಕೈನಲ್ಲೇ ಲೆಟ್ರ್ ಬರ್ಸಿ ಅವನ ಕತೆನ್ ಮುಗಿಸ್ತೀನಿ ಕಣ. ಹಾ, ಸಾರಿ ಮಣಿ.
Mani, very very sorry Mani. ಇನ್ನೊಂದು ಜನ್ಮ ಅಂತಿದ್ರೆ ಮೀಟ್ ಆಗೋಣ.
Sandhya, Divya ಹುಟ್ಟದ ಹಬ್ಬಕ್ಕೆ ಅವಳು ಕ್ಯಾಂಡಲ್ನ ಹತ್ತಿಸ್ದೆ ನೀನ್ ಹತ್ತಿಸ್ತಾ ಇದೆಯಲ್ಲಮ್ಮ.
ದಿವ್ಯಾ ಹೋದ್ ವರ್ಷ ಹೇಳಿದ್ಲು, ಅವಳು ಹುಟ್ಟಿದ ಹಬ್ಬಕ್ಕೆ ನಾನ್ ಗಿಫ್ಟ್ ತರ್ಬೇಕಾದ್ರೆ ಅಕ್ಕ ಅಕ್ಕ ಬರೋ ವರ್ಷ ನಾನ್ ಹುಟ್ಟಿದ ಹಬ್ಬದ ಗಿಫ್ಟ್ ಆಗಿ ನನಗೊಂದ್ ಸ್ಕೂಟಿ ಕೊಡ್ಸು ಅಂತ ಕೇಳಿದ್ಲು. ನಾನು ಸರಿ ಅಂತ ಹೇಳಿದ್ದೆ. ಇವತ್ತು ದಿವ್ಯಾ ಏನಾದ್ರೂ ಬದುಕಿದ್ದಿದ್ರೆ ನಾನ್ ಖಂಡಿತ ಅವಳು ಕೇಳಿದ್ದನ್ನ ಕೊಡಿಸ್ತಾ ಇದ್ದೆ ಅಪ್ಪ.
ಮಗಳೇ, ನಿನ್ನ ತಂಗಿ ನನ್ನ ಹತ್ರ ಏನು ಹೇಳಿದ್ಲು ಗೊತ್ತಾ? ಅಪ್ಪ ಅಪ್ಪ, ವರ್ಷ ವರ್ಷ ನನ್ನ ಬರ್ತಡೆಗೆ ಅಕ್ಕನ ಕಾಲಕ್ಕೆ ಬಿದ್ದು ಮಾತ್ರ ಆಶೀರ್ವಾದ ತಗೋತೀನಿ. ಮುಂದಿನ ವರ್ಷದ ಬರ್ತಡೆಗೆ ಅಕ್ಕ ಭಾವನ ಜೊತೆ ನಿಂತ್ಕೊಂಡು ನನಗೆ ಆಶೀರ್ವಾದ ಮಾಡಬೇಕು ಅಂತ ಹೇಳಿದ್ಲು. ಅದಕ್ಕೋಸ್ಕರ ಅಕ್ಕನಿಗೆ ಆದಷ್ಟು ಬೇಗ ಮದುವೆ ಮಾಡು ಅಂತ ಹೇಳಿದ್ಲು.
ದಿವ್ಯಾನ ನಾನು ತಂಗಿ ತರ ನೋಡಿಲ್ಲ ಅಪ್ಪ, ನನ್ ಮಗಳ ತರ ನೋಡ್ಕೊಂಡಿದ್ದೀನಿ. ಅವಳೇ ಹೋದ್ಮೇಲೆ ನನಗ್ ಯಾಕಪ್ಪ ಮದುವೆ?
sandhya, ಆ ರೀತಿ ಎಲ್ಲ ಮಾತಾಡ್ಬೇಡಮ್ಮ. ಅವಳ ಆತ್ಮಕ್ಕೆ ಶಾಂತಿ ಸಿಗೋದಿಲ್ಲ. ನಿನಗೆ ಬೇಗ ಮದುವೆ ಆಗ್ಲೇಬೇಕು. ಅವಳನ್ನ ಮನಸಾರೆ ನೆನೆಸ್ಕೊಂಡು ಈ ಕ್ಯಾಂಡಲ್ನ ಊದಮ್ಮ. ಊದಮ್ಮ. Happy birthday to you, happy birthday to you, happy birthday to you Divya. ಏನಮ್ಮ?
ಅಪ್ಪ, ದಿವ್ಯಾನೇ ಬೇಗ ಆರ್ ಹೋದ್ಲು. ಆದ್ರೆ ಈ ಕ್ಯಾಂಡಲ್ ಸ್ವಲ್ಪ ಹೊತ್ತಾದ್ರೂ ಆರ್ ಹೋಗ್ದೆ ಊರಿಲಿ ಅಪ್ಪ.
ಸರ್ ನಮಸ್ತೆ ಸರ್.
ಕಾನ್ಸ್ಟೇಬಲ್, ಕೊಲೆಗಾರ ಎಲ್ಲಾರು ಅಡ್ಗಿದಾನ ನೋಡಿ.
ಹ್ಞೂ ನೋಡ್ತೀನಿ ಸರ್.
ಏನ್ರಯ್ಯ, ನಿಮ್ಮಲ್ಲಿ ಯಾರಾದ್ರೂ ಕೊಲೆ ಆಗಿರೋದನ್ನ ನೋಡಿದೀರಾ?
ಸರ್ ನಾನು ನೋಡ್ಲಿಲ್ಲ ಸರ್.
ಭಯ ಪಡದೆ ಹೇಳಿ. ನೀವೆಲ್ಲ ಸೈಲೆಂಟ್ ಆಗಿರ್ಬೇಡಿ. ನಿಮಗೆ ಗೊತ್ತಿರೋ ಸತ್ಯನ ನಮಗೆ ಹೇಳಿ.
ಕೆಲ್ಸಕ್ಕೋಸ್ಕರ ಇಲ್ಲಿಗೆ ಬಂದೆ ಸರ್. ಆವಾಗಲೇ ಡೆಡ್ ಬಾಡಿ ನಾನು ನೋಡಿದೆ ಸರ್. ನನ್ಗೆ ಬೇರೆ ಏನೂ ಗೊತ್ತಿಲ್ಲ ಸರ್.
ಸರ್ ನಮಸ್ತೆ sir.
ಹಾ, ಡೆಡ್ ಬಾಡಿ ಚೆಕ್ ಮಾಡಿ sir.
Sir, he is no more. ನನ್ನ ಪ್ರಕಾರ ಇವರು ಸತ್ತು ಎರಡು ಗಂಟೆ ಮೇಲೆ ಇರ್ಬೋದು.
ಈ ಜಾಗನೆಲ್ಲ ಹುಡುಕಿ ನೋಡಿದೆ ಸರ್, ಕೊಲೆಗಾರ ಎಲ್ಲೂ ಕಾಣಿಸ್ತಿಲ್ಲ ಸರ್.
ಇವನ್ನ ಯಾರಾದ್ರೂ ಇದಕ್ಕಿಂತ ಮುಂಚೆ ಈ ಊರಲ್ಲಿ ನೋಡಿದ್ದೀರಾ?
ಇಲ್ಲ ಸರ್, ಇದಕ್ಕೂ ಮುಂಚೆ ನೋಡಿಲ್ಲ ಸರ್. ಖಂಡಿತವಾಗ್ಲೂ ನಮ್ಮೂರವನಲ್ಲ ಸರ್.
ಹ್ಮ್, ನನಗೂ ಹಾಗೆ ಅನ್ನಿಸ್ತಾ ಇದೆ. ಇವನ್ ಕನ್ಫರ್ಮ್ ಆಗಿ ಬೇರೆ ಊರ್ನವನೇ. ಆದ್ರೆ ಒಬ್ಬ ಬೇರೆ ಊರ್ನವನ್ನ ಯಾವ ಕಾರಣಕ್ಕೋಸ್ಕರ ಈ ಊರಿಗೆ ಕರ್ಕೊಂಬಂದು ಕೊಲೆ ಮಾಡಿರ್ಬೋದು? Something is wrong. ಯೋ, ಈ ಡೆಡ್ ಬಾಡಿನ ಫಸ್ಟ್ ಚೆಕ್ ಮಾಡು, ಎವಿಡೆನ್ಸ್ ಏನಾದ್ರು ಸಿಗ್ಬೋದಾ ನೋಡು. ಹೋಗು, ಮೊದಲು ಸೆಲ್ ಫೋನ್ ಇದೆಯಾ ನೋಡು.
ಒಂದು ಲೆಟ್ರ್ ಇದೆ ಸರ್ ಈ ಪ್ಯಾಕೆಟಲ್ಲಿ.
ಲೆಟರಾ ಕೊಡು. ಗೌರವಾನ್ವಿತ ಪೊಲೀಸ್ ಕಮಿಷನರ್ ಅವರಿಗೆ ನಾನು ಬರೆಯುವುದೇನೆಂದರೆ ಅಯ್ಯ, ಈ ಪತ್ರವನ್ನು ಯಾರ ಬಲವಂತದಿಂದಲೂ ಇಲ್ಲದೆ ನನ್ನ ಸ್ವಂತಿಕೆಯಿಂದ ಬರೆದಿದ್ದೇನೆ. ನಾನೇ ದಿವ್ಯಾ ಅನ್ನೋ ಹುಡುಗಿಯನ್ನ ಕೊಲೆ ಮಾಡಿದ್ದೇನೆ. ಅವಳಿಗೂ ನನಗೂ ಕಾಲೇಜಿನಲ್ಲಿ ಆದ ಜಗಳದಿಂದ ಕೋಪದಲ್ಲಿ ನಾನು ದಿವ್ಯಾಳನ್ನ ಕೊಲೆ ಮಾಡಿದ್ದೇನೆ. ಇದು ನಾನು ಎಮೋಷನಲಿ ತಗೊಂಡಂತಹ ನಿರ್ಧಾರ. ಕೊಲೆ ಮಾಡಬೇಕು ಅನ್ನೋ ನಿರ್ಧಾರ ನನಗಿರ್ಲಿಲ್ಲ. ಇದರಲ್ಲಿ ನನಗೆ ಬಿಟ್ಟರೆ ಬೇರೆ ಯಾರಿಗೂ ಇದರಲ್ಲಿ ಸಂಬಂಧ ಇಲ್ಲ. ಇಂತಿ ನಿಮ್ಮ ಮಣಿ. ಹ, ಕನ್ಫರ್ಮ್ ಆಗಿ ದಿವ್ಯಾನ್ ಕೊಲೆ ಮಾಡಿದ್ ಇವನೇನೆ, ನೋ ಡೌಟ್. ಬಟ್ ಇವನ್ನ ಯಾರೋ ಕೊಲೆ ಮಾಡಿದಾರಲ್ಲ, ಇವನ್ ಯಾಕೆ ದಿವ್ಯಾನ ಕೊಲೆ ಮಾಡಿ ಲೆಟರ್ನ ಪಾಕೆಟಲ್ಲಿ ಇಟ್ಕೊಂಡ ಅಂತ ಗೊತ್ತಿಲ್ವೇ? ಏನಯ್ಯ ಇದು? ಛೆ, ಯೋಚನೆ ಮಾಡ್ಬೇಕಾಗಿರೋಂಥ ವಿಷಯ ಅಲ್ವಾ ಇದು?